ಹಲೋ ಫ್ರೆಂಡ್ಸ್, ರಥಸಪ್ತಮಿಯ ದಿನ ಏನು ಮಾಡಬೇಕು, ಇದರಿಂದ ನಮಗೆ ಏನೇನು ಅದೃಷ್ಟ ಬರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಜನವರಿ 25 ಅಂದರೆ ನಾಳೆ ದಿನ ಭಾನುವಾರ ರಥಸಪ್ತಮಿ ಇದೆ ಫ್ರೆಂಡ್ಸ್. ಎದ್ದ ತಕ್ಷಣ ಇದೊಂದು ಚಿಕ್ಕ ಕೆಲಸ ಮಾಡಿದರೆ ಸಾಕು, ನಮಗೆ ತುಂಬಾ ಅದೃಷ್ಟ ಸಂಪತ್ತು ನಮ್ಮದಾಗುತ್ತೆ. ಬನ್ನಿ ಫ್ರೆಂಡ್ಸ್, ಏನು ಅಂತ ಇದನ್ನು ತಿಳ್ಕೊಳ್ಳೋಣ. ರಥಸಪ್ತಮಿ ಅಂದರೆ ಸೂರ್ಯ ಜಯಂತಿ. ಮಾಘ ಸಪ್ತಮಿ ದಿನಕ್ಕೆ ಸಂಬಂಧಿಸಿದಂತೆ ಸಾಮಾನ್ಯವಾಗಿ ಪಾಲಿಸುವ ಮಾಡಬೇಕಾದವುಗಳು ಮತ್ತು ಮಾಡಬಾರದವುಗಳು ಇಲ್ಲಿವೆ, ತಿಳ್ಕೊಳ್ಳೋಣ ಬನ್ನಿ. ರಥಸಪ್ತಮಿ ಅಂದರೆ ಸೂರ್ಯ ಜಯಂತಿ. ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ದಿನ ಇದು. ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯಂದು ಆಚರಿಸಲಾಗುತ್ತದೆ. ಈ ದಿನ ಸೂರ್ಯನು ತನ್ನ ರಥದಲ್ಲಿ ಉತ್ತರಾಯಣದ ದಿಕ್ಕಿಗೆ ಸಂಪೂರ್ಣವಾಗಿ ಚಲನೆ ಆರಂಭಿಸಿದವನೆಂಬ ನಂಬಿಕೆ ಇದೆ. ಸೂರ್ಯನನ್ನು ಆರೋಗ್ಯ, ಆಯುಷಿನ, ತೇಜಸ್ಸಿನ ದೇವತೆ ಎಂದು ಪೂಜಿಸಲಾಗುತ್ತದೆ. ರಥಸಪ್ತಮಿ ಆಚರಣೆ ಮಾಡಿದರೆ ರೋಗ ನಿವಾರಣೆ, ಪಾಪಕ್ಷಯ, ಐಶ್ವರ್ಯ ವೃದ್ಧಿ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ರಥಸಪ್ತಮಿಯ ಮಹಾತ್ಮ ಸೂರ್ಯನು ತನ್ನ ರಥದಲ್ಲಿ 7 ಕುದುರೆಗಳೊಂದಿಗೆ ಉತ್ತರಾಯಣ ಪಥದಲ್ಲಿ ಸಂಚರಿಸುತ್ತಾನೆ ಎಂಬ ನಂಬಿಕೆ. ಈ ದಿನವನ್ನು ಬಹಳ ಶ್ರೇಷ್ಠವೆಂದು ಹೇಳುತ್ತಾರೆ. ಆದರೆ ಅದಕ್ಕೂ ಮೊದಲು ಲಕ್ಷ್ಮೀ ದೇವಿಯ ಆಶೀರ್ವಾದವು ನಿಮ್ಮ ಮೇಲೆ ಇರಬೇಕೆಂದು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಲಕ್ಷ್ಮೀ ನಾರಾಯಣಾಯ ಎಂದು ಬರೆಯಿರಿ. ರಥಸಪ್ತಮಿಯ ದಿವಸ ಏನು ಮಾಡಬೇಕು? ಫಸ್ಟ್ನೇದಾಗಿ ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಪ್ರಾತಃ ಕಾಲ ಅಂದರೆ ಸ್ನಾನ. ಸೂರ್ಯೋದಯದ ಮೊದಲು ಸ್ನಾನ ಮಾಡುವುದು ಅತ್ಯಂತ ಶುಭ. ಸ್ನಾನದ ಸಮಯದಲ್ಲಿ 7 ಎಕ್ಕದ ಎಲೆಗಳನ್ನು ತಲೆಯ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡುವ ಪದ್ಧತಿ ಇದೆ. ಸೂರ್ಯನ 7 ಕಿರಣಗಳ ಸಂಕೇತ ಇದು. ಇದರಿಂದ ನಿಮಗೆ ಏಳಿಗೆ ಆಗುತ್ತೆ. ಯಾವುದೇ ತರಹದ ಕೆಟ್ಟ ದೃಷ್ಟಿ, ದೋಷ, ತೊಂದರೆ ಏನೇ ಇದ್ದರೂ ಎಲ್ಲವೂ ಪರಿಹಾರವಾಗಿ ನಾನಾ ಕಡೆಯಿಂದ ಹಣದ ಸುರಿಮಳೆ ಆಗುತ್ತೆ. ಅದೃಷ್ಟ ದುಪ್ಪಟ್ಟಾಗುತ್ತೆ. ಈ ಅದೃಷ್ಟ ನಿಮ್ಮ ಮುಂದಿನ ತಲೆಮಾರಿನವರಿಗೂ ಇರುತ್ತೆ ಎನ್ನುತ್ತಾರೆ ಶಾಸ್ತ್ರ ಪಂಡಿತರು. ಎರಡನೇದಾಗಿ ಸೂರ್ಯರಾಧನೆ. ಸೂರ್ಯನಿಗೆ ಅಗ್ರ್ಯ ನೀರು, ಹಾಲು ಅಥವಾ ನೀರಿನಲ್ಲಿ ತುಳಸಿ, ಹಾಗೆಯೇ ಹೂವು ಅರ್ಪಿಸಬೇಕು.
ಆದಿತ್ಯ ಹೃದಯಾಲಯ, ಸೂರ್ಯಾಷ್ಟಕ, ಗಾಯತ್ರಿ ಮಂತ್ರ ಜಪ ಮಾಡುವುದು ಒಳ್ಳೆಯದು. ಮೂರನೇದಾಗಿ ಪೂಜೆ ಮತ್ತು ವ್ರತ. ಮನೆ ಅಥವಾ ದೇವಾಲಯದಲ್ಲಿ ಸೂರ್ಯನ ಪೂಜೆ. ಕೆಲವರು ಈ ದಿನ ಉಪವಾಸ ಅಥವಾ ಫಲಹಾರ ವ್ರತ ಮಾಡುತ್ತಾರೆ. ನಾಲ್ಕನೇದಾಗಿ ದಾನ, ಅನ್ನದಾನ, ವಸ್ತ್ರದಾನ, ತಾಂಬೂಲ, ಎಕ್ಕದ ಎಲೆ, ಎಳ್ಳು ದಾನ ಶುಭ. ಬಡವರಿಗೆ ಸಹಾಯ ಮಾಡಿದರೆ ಪುಣ್ಯಫಲ ಹೆಚ್ಚುತ್ತದೆ. ಸಾತ್ವಿಕ ಆಹಾರ, ಸರಳ ಆಹಾರ ಸೇವನೆ. ರಥಸಪ್ತಮಿಯ ದಿವಸ ಏನು ಮಾಡಬಾರದು? ಅಸಾತ್ವಿಕ ಆಹಾರ ಅಂದರೆ ಮಾಂಸಾಹಾರ, ಮದ್ಯ, ತುಂಬ ಖಾರ ಅಥವಾ ತಮೋಗುಣ ಆಹಾರ ತಪ್ಪಿಸುವುದು ಉತ್ತಮ. ನಕಾರಾತ್ಮಕ ವರ್ತನೆ, ಜಗಳ, ಕೋಪ, ಅಸತ್ಯ, ದುಷ್ಟರ್ಥಗಳಿಂದ ದೂರ ಇರಬೇಕು. ಅಶುದ್ಧತೆ, ಸ್ನಾನವಿಲ್ಲದೆ ಪೂಜೆ ಮಾಡಬಾರದು. ಮನೆ ಮತ್ತು ಪೂಜೆ ಸ್ಥಳವನ್ನು ಅಶುದ್ಧವಾಗಿ ಬಿಡಬಾರದು. ಆಲಸ್ಯ, ಬೆಳಿಗ್ಗೆ ತಡವಾಗಿ ಏಳುವುದು ತಪ್ಪಿಸಬೇಕು. ಸೂರ್ಯಾರಾಧನೆಗೆ ಅಡ್ಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನದಲ್ಲಿ ನಾನು ರಥಸಪ್ತಮಿಯ ಬಗ್ಗೆ ವಿವರವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡುವುದನ್ನು ಮರೆಯಬೇಡಿ. ರಥಸಪ್ತಮಿಯ ದಿವಸ ಇದೊಂದು ಚಿಕ್ಕ ಕೆಲಸ ನೀವು ಮಾಡಿದ್ರೆ ತುಂಬಾ ಅದೃಷ್ಟ, ಸಂಪತ್ತು ನಿಮ್ಮದಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಶೇರ್ ಮಾಡಿ.